ನಮಸ್ಕಾರ ಸ್ನೇಹಿತರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ರಾಯರ ಹೆಸರನ್ನು ಹೇಳಿದರೆ ಸಾಕು, ನಮ್ಮ ಜೀವನವೇ ಪಾವನವಾಗುತ್ತೆ. ಇನ್ನು ರಾಯರ ದರ್ಶನ ಮಾಡಿದರಂತೂ ನಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಕಾಣುತ್ತವೆ. ರಾಯರನ್ನ ನಂಬಿ ಜೀವನ ಕಟ್ಟಿಕೊಂಡವರೆಷ್ಟೋ, ರಾಯರನ್ನ ನಂಬಿ ಜೀವನವನ್ನೇ ಬದಲಾಯಿಸಿಕೊಂಡವರೆಷ್ಟೋ. ರಾಯರನ್ನ ನಂಬಿದರೆ ರಾಯರು ನಮ್ಮನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಭಕ್ತರಿಗಾಗಿಯೇ ಬೃಂದಾವನದಲ್ಲಿ ಜೀವಂತವಾಗಿ ನೆಲೆಸಿರುವ ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಸಾವಿರಾರು ಪವಾಡಗಳಲ್ಲಿ ಈ ಒಂದು ಪವಾಡವನ್ನು ತಿಳಿದುಕೊಳ್ಳೋಣ. ಒಮ್ಮೆ ರಾಘವೇಂದ್ರ ಸ್ವಾಮಿಯವರು ಧರ್ಮದ ಪ್ರಚಾರಕ್ಕಾಗಿ ಪ್ರವಾಸವನ್ನು ಕೈಗೊಂಡಾಗ ದಾರಿಯಲ್ಲಿ ಒಬ್ಬ ಭಕ್ತ ಬಂದು ಇಂದು ನಮ್ಮ ಸೇವೆಯನ್ನು ಸ್ವೀಕರಿಸಿ ಎಂದು ಕೇಳಿಕೊಳ್ಳುತ್ತಾನೆ. ಆ ಭಕ್ತನ ಆಸೆಯಂತೆ ರಾಯರು ಭಕ್ತನ ಮನೆಗೆ ಹೋಗುತ್ತಾರೆ. ಭಕ್ತನ ಮನೆಯಲ್ಲಿ ಪೂಜೆಗಳನ್ನು ಮಾಡಿ ರಾಯರು ಬಂದಂಥ ಭಕ್ತಾದಿಗಳಿಗೆ ದರ್ಶನವನ್ನು ನೀಡಲು ಕುಳಿತುಕೊಳ್ಳುತ್ತಾರೆ. ಬಂದಂಥ ಎಲ್ಲ ಭಕ್ತಾದಿಗಳಿಗೆ ತೀರ್ಥವನ್ನು ನೀಡುತ್ತಾ ಮಂತ್ರಾಕ್ಷತೆಯನ್ನು ನೀಡಿ ಆಶೀರ್ವದಿಸುತ್ತಾರೆ. ರಾಯರ ಸೇವೆಯನ್ನು ಮಾಡಲು ಮನೆಗೆ ಕರೆಸಿದ ಭಕ್ತ ಮತ್ತು ಅವರ ಪತ್ನಿ ಅಡಿಗೆಯ ಸಿದ್ಧತೆಯನ್ನು ಮಾಡುತ್ತಿರ್ತಾರೆ. ಆ ಸಮಯದಲ್ಲಿ ಅವರ ಪುಟ್ಟ ಮಗು ಬಿಸಿ ನೀರಿನಲ್ಲಿ ಬಿದ್ದು ಪ್ರಾಣ ಬಿಟ್ಟು ಬಿಡುತ್ತೆ. ಅದರಿಂದ ತುಂಬ ದುಃಖಿತನಾದ ಭಕ್ತ ರಾಯರ ದರ್ಶನ ಮಾಡಿದರೆ ಮೈಲಿಗೆಯಾಗುತ್ತೆ ಎಂದು ತಿಳಿದು ಅಲ್ಲಿರುವ ಒಬ್ಬರಿಗೆ ಹೇಳಿ ಕಳಿಸುತ್ತಾರೆ. ಮೈಲಿಗೆ ಆಗಿದೆ, ನಾನು ಬರುವುದಿಲ್ಲ, ನಂತರ ದರ್ಶನ ಮಾಡುತ್ತೇನೆ ಎಂದು ಹೇಳಿ ಕಳಿಸುತ್ತಾರೆ. ಆಗ ರಾಯರು ಯಾವುದೇ ಸ್ಥಿತಿಯಲ್ಲಿದ್ದರೂ ಕೂಡ ಬರುವುದಾಗಿ ಹೇಳ್ತಾರೆ. ಆಗ ಭಕ್ತ ಮತ್ತು ಅವರ ಪತ್ನಿ ರಾಯರ ಬಳಿ ಹೋಗಿ ನಿಲ್ಲುತ್ತಾರೆ. ರಾಯರು ಪ್ರೀತಿಯಿಂದ ಮಾತನಾಡಿಸುವುದನ್ನು ಕಂಡು ಆ ಭಕ್ತ ದುಃಖ ತಾಳದೆ ಆಗಿರುವುದನ್ನು ಎಲ್ಲ ಹೇಳಿಬಿಡುತ್ತಾನೆ. ಆಗ ರಾಯರು ನಿನ್ನ ಮಗನನ್ನು ಕರೆದುಕೊಂಡು ಬಾ, ಏನೂ ಆಗಿಲ್ಲ ಎಂದು ಹೇಳಿ ಕಳಿಸುತ್ತಾರೆ. ಆಗ ಆ ಭಕ್ತ ಹೋಗಿ ತನ್ನ ಮಗುವನ್ನು ಎತ್ತಿಕೊಂಡು ಬಂದು ರಾಯರ ಮುಂದೆ ಮಲಗಿಸುತ್ತಾನೆ. ರಾಯರು ಮಂತ್ರವನ್ನು ಹೇಳುತ್ತಾ ಕೈಯಲ್ಲಿರುವ ತೀರ್ಥವನ್ನ ಆ ಮಗುವಿನ ಮೇಲೆ ಹಾಕುತ್ತಾರೆ. ಆ ಮಗು ನಿದ್ರೆಯಲ್ಲಿ ಎದ್ದಂತೆಯೇ ಎದ್ದು ಬಿಡುತ್ತೆ. ಅದನ್ನು ನೋಡಿದ ಭಕ್ತರು ಆಶ್ಚರ್ಯವಾಗುತ್ತಾರೆ. ರಾಯರ ಪವಾಡವನ್ನು ನೋಡಿದ ಭಕ್ತರು ರಾಯರಿಗೆ ನಮಸ್ಕರಿಸುತ್ತಾರೆ. ರಾಯರು ಭಕ್ತರಿಗೆ ಆಶೀರ್ವದಿಸಿ ಮರುದಿನ ಮತ್ತೆ ತಮ್ಮ ಪ್ರವಾಸವನ್ನು ಪ್ರಾರಂಭಿಸುತ್ತಾರೆ. ರಾಯರ ಪವಾಡವನ್ನು ಅನುಮಾನಿಸಿದ ಕೆಲವರು ತಮ್ಮ ಮಗುವನ್ನು ಕರೆದುಕೊಂಡು ಬಂದು ದಾರಿಯಲ್ಲಿ ಮಲಗಿಸಿ ಸತ್ತಿರುವಂತೆ ನಟನೆ ಮಾಡಲು ಹೇಳಿ ರಾಯರ ಬಳಿ ಹೋಗುತ್ತಾರೆ. ರಾಯರೇ, ನಮ್ಮ ಮಗುವಿನ ಪ್ರಾಣ ಹೋಗಿದೆ, ದಯವಿಟ್ಟು ಕಾಪಾಡಿ ಎಂದು ಕೇಳಿಕೊಳ್ಳುತ್ತಾರೆ. ಆಗ ರಾಯರು ನಿಜವಾಗಿಯೂ ನಿಮ್ಮ ಮಗುವಿನ ಪ್ರಾಣ ಹೋಗಿದೆ, ನಾನೇನು ಮಾಡುವುದಕ್ಕೆ ಆಗುವುದಿಲ್ಲ ಎಂದು ಹೇಳುತ್ತಾರೆ. ಆಗ ಅವರು ನಗುತ್ತಾ ನನ್ನ ಮಗುವನ್ನು ಕರೆದುಕೊಂಡು ಬರುತ್ತೇನೆ ನೋಡಿ ಎಂದು ಹೇಳಿ ಹೋಗುತ್ತಾರೆ. ಹೋಗಿ ದಾರಿಯಲ್ಲಿ ಮಲಗಿದ್ದ ಮಗುವನ್ನು ಎಬ್ಬಿಸುತ್ತಾರೆ. ಆದರೆ ಆ ಮಗು ಎದ್ದೇಳುವುದಿಲ್ಲ. ಆ ಮಗುವಿನ ಪ್ರಾಣ ಹೋಗಿಬಿಟ್ಟಿರುತ್ತೆ. ಆಗ ಅವರು ತುಂಬ ದುಃಖದಿಂದ ರಾಯರ ಬಳಿ ಹೋಗಿ ಕೇಳಿಕೊಳ್ಳುತ್ತಾರೆ. ರಾಯರೇ, ದಯವಿಟ್ಟು ನಮ್ಮಿಂದ ತಪ್ಪಾಗಿದೆ, ನಮ್ಮ ಮಗುವನ್ನು ಬದುಕಿಸಿ ಎಂದು ಕೇಳಿಕೊಳ್ಳುತ್ತಾರೆ. ಆಗ ರಾಯರು ಹೇಳುತ್ತಾರೆ, ನಿನ್ನೆ ಆ ಮಗುವಿನ ಆಯಸ್ಸು ಇನ್ನೂ ಇತ್ತು, ಅದಕ್ಕೆ ಬದುಕಿಸಿದೆ. ಇಂದು ನಿಮ್ಮ ಮಗುವಿನ ಆಯಸ್ಸು ಮುಗಿದೋಗಿದೆ, ಬದುಕಿಸುವುದಕ್ಕೆ ಆಗುವುದಿಲ್ಲ ಎಂದು ಆ ಭಕ್ತನಿಗೆ ಆಶೀರ್ವಾದ ನೀಡಿ ತಮ್ಮ ಪ್ರಯಾಣವನ್ನು ಮುಂದುವರಿಸುತ್ತಾರೆ. ಸ್ನೇಹಿತರೆ, ನಮಗೆ ಆಯಸ್ಸು ಅನ್ನೋದಿದ್ರೆ ರಾಯರು ಯಾವುದೇ ಒಂದು ರೂಪದಲ್ಲಿ ಬಂದು ನಮ್ಮನ್ನು ಕಾಪಾಡ್ತಾರೆ, ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ. ಆದಷ್ಟು ದೇವರಲ್ಲಿ ನಂಬಿಕೆ ಇಡಿ, ದೇವರನ್ನು ನಂಬಿ. ದೇವರನ್ನು ನಂಬಿ ನಡೆದವರು ಇತಿಹಾಸದಲ್ಲಿ ಸೋತವರಿಲ್ಲ. ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.